ಫ್ರೆಂಡ್ಸ್ ನೋಡಿ, ಇದೇ ನನ್ನ ಕಂಪ್ಯೂಟರ್ ಸೆಟಪ್ಪು. ನೋಡಿ, ಒಂದು 500 ರೂಪಾಯಿ ಬಿದ್ಕೊಂಡಿದೆ ನೋಡಿ. ಹಾಯ್, ಹೆಲೋ, ಎಲ್ಲ ನಮಸ್ಕಾರ, ಎಲ್ಲರಿಗೂ ಹೊಸ ವೀಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ arunpadumane. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ರಲ್ವಾ? ನಿನ್ನೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ವೀಡಿಯೋ ಮಾಡಿಲ್ಲ. ಸೊ ಇವತ್ತು ನನಗೆ ಒಂದು ಚಿಕ್ಕ ತಿರುಗಾಟ ಉಂಟು. ಆ್ಯಕ್ಚುಲಿ ನನ್ನ ಸಿಸ್ಟಮ್ ಬಂದು ಅಪ್ಡೇಟ್ ಆಗ್ತಾಯಿಲ್ಲ. ಸೊ ಹಾಗಾಗಿ ನನಗೆ ಬ್ರಹ್ಮಾವರ ಹೋಗ್ಲಿಕ್ಕುಂಟು. ನಮ್ಮ ಮನೆಯಿಂದ ಅರೌಂಡ್ 15 ಕಿಲೋಮೀಟ್ರ್ ಆಗುತ್ತೆ. ನೋಡಬೇಕು, ಸ್ವಲ್ಪ ಡೆಸ್ಕ್ ಇದಲ್ವಾ, CPU ತಗೊಂಡೋಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಬೈಕಲ್ಲಿ. ನೋಡ್ತೀನಿ, ಅದರಲ್ಲಿ ಮತ್ತೇನು ಮಾಡೋಕ್ಕಾಗಲ್ಲ. ನನ್ನ ಹತ್ರ ಬೈಕ್ ಮಾತ್ರ ಇರೋದಲ್ಲ, ನಾನು ಬೈಕಲ್ಲೇ ತಗೊಂಡು ಹೋಗ್ತೀನಿ. ಮತ್ತು ಏನು ಹಲ್ಚಲು ನಮ್ಮ ಕಡೆ ಏನೂ ಇಲ್ಲ. ಓಕೆ, ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಇದೇ ನನ್ನ ಕಂಪ್ಯೂಟರ್ ಸೆಟಪ್ಪು. ನೋಡಿ, ನೀವು ನನ್ನ ಟೇಬಲ್ ನೋಡಿದರೆ ನೀವು ನಗಾಡ್ತೀರಿ, ಅಷ್ಟೊಂದು ಕ್ಲೀನಾಗಿದೆ. ಏನು ಮಾಡೋಕ್ಕಾಗಲ್ಲ ಬಿಡಿ, ಹುಡುಗರು ಅಂದ ಮೇಲೆ ಹಾಗೆ ಎಲ್ಲ ಡರ್ಟಿ ಡರ್ಟಿ ಆಗಿರುತ್ತೆ. ನೋಡಿ, ಇಲ್ಲೊಂದು 500 ರೂಪಾಯಿ ಬಿದ್ಕೊಂಡಿದೆ ನೋಡಿ. ನೋಡಿ, ಅಲ್ಲಲ್ಲಲ್ಲೇ ಉಂಟು. ಇದು ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ಟೇಬಲ್ ಅದು ಚಿಕ್ಕದಾಗುತ್ತೆ, ಅದನ್ನ ಚೇಂಜ್ ಮಾಡಬೇಕು. ನೋಡುವ, ಸದ್ಯಕ್ಕೆ ಇವಾಗ ಸ್ವಲ್ಪ ಕಷ್ಟದಲ್ಲಿದ್ದೀನಿ. ನೋಡುವ ಮುಂದೆ ಚೇಂಜ್ ಮಾಡೋಕ್ಕಾಗತ್ತಾ ನೋಡುವ ಅಲ್ವಾ. ಇದ್ದಿದ್ರಲ್ಲೇ ಸುಧಾರಣೆ ಮಾಡ್ಕೊಂಡು ಹೋಗುವ, ಏನಂತೀರಾ ಫ್ರೆಂಡ್ಸ್ ಅಲ್ವಾ? ಮನೆಯಲ್ಲಿ ಯಾರೂ ಇಲ್ಲ, ಅಮ್ಮ ಪೇಟೆಗೆ ಹೋದರು, ಬರ್ತಾರೆ. ಇಲ್ಲಿಂದ ನಮಗೆ ಪೇಟೆ ಇಲ್ಲಿಂದ 4 ಕಿಲೋಮೀಟ್ರ್ ಆಗುತ್ತೆ. ಏನು ಕೆಲಸ ಇದೆ ಅಂತ ಪೇಟೆಗೆ ಹೋದರು. ನೋಡುವ, ಅಮ್ಮ ಇವತ್ತು ತಿಂಡಿ ಅಂತ ಮಾಡಿದ್ರು, ನೋಡುವ ಅಲ್ವಾ. ತಿಂಡಿ ಏನು ಮಾಡಿಲ್ಲ ಅನಿಸುತ್ತೆ ಅವರು. ಆ್ಯಕ್ಚುಲಿ ಮಾರ್ನಿಂಗ್ ಬೆಳಿಗ್ಗೆ ಬೆಳಿಗ್ಗೆ ಅವರು ಹೋದರು. ತಿಂಡಿ ಇದೊಂದಿದೆ ನೋಡಿ, ಅದು ಆ್ಯಕ್ಚುಲಿ ಅದು ನಿನ್ನೆ ಮಾಡಿದ್ದದು. ಸೊ ಇವತ್ತು ತಿಂಡಿ ಏನು ಮಾಡಿಲ್ಲ, ಇವತ್ತು ಮಾರ್ನಿಂಗ್ ಊಟನೇ ಗತಿ. ಏನು ಮಾಡೋಕ್ಕಾಗಲ್ಲ ಸಮ್ಟೈಮ್ಸ್. ನೋಡುವ ಮತ್ತೆ ಹೇಗಾದರೂ ನನಗೂ ಬ್ರಹ್ಮಾವರ ಹೋಗ್ಲಿಕ್ಕೆ ಉಂಟಲ್ಲ, ಅಲ್ಲಿ ಹೋಗುವಾಗ ಹೋಟೆಲ್ಲೇ ತಿಂಡಿ ಮಾಡ್ಕೊತೀನಿ. ಓಕೆ.